ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜೂನ್ 4, 2024, ಜನವರಿ 4, 2025, ಈ ಎರಡು ಡೇಟ್ಗಳ ಮಧ್ಯೆ ಇದ್ದಂಥ ಅವಧಿಯನ್ನು ನೋಡಿ. ಬರೋಬ್ಬರಿ 6 ತಿಂಗಳು, ಆರೇ 6 ತಿಂಗಳು. ಜೂನ್ 4, 2024ಕ್ಕೆ ಚುನಾವಣಾ ಫಲಿತಾಂಶ ಬರುತ್ತೆ, ಲೋಕಸಭಾ ಚುನಾವಣೆಯ ಫಲಿತಾಂಶ. 400 ಸ್ಥಾನಗಳನ್ನು ಗೆಲ್ತೀನಿ ಅಂತ ಹೊರಟಂಥ NDA, Bharatiya Janata Party, 240ಕ್ಕೆ ತೃಪ್ತಿ ಪಡಬೇಕಾಗತ್ತೆ. ಯಾವ 99 ಸೀಟುಗಳನ್ನು ಕಾಂಗ್ರೆಸ್ ಗೆದ್ದಿರುತ್ತೋ ಅದು ನಾನು ಗೆದ್ದು ಬಿಟ್ಟಿದ್ದೇನೆ ಅನ್ನುವಂಥ ಭ್ರಮೆಯಲ್ಲಿರುತ್ತೆ. ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಸಂಪೂರ್ಣವಾಗಿ ದುರ್ಬಲರಾಗಿ ಬಿಟ್ಟಿದ್ದಾರೆ. ಮುಂದೆ ರಾಜಕಾರಣ ಮಾಡೋದು ಭಾರಿ ಕಷ್ಟ. ಅಸ್ಥಿರವಾದಂಥ ಸರ್ಕಾರ ಇರುತ್ತೆ. ಸರ್ಕಾರ ರಚನೆಯೇ ಕಷ್ಟ. ರಚನೆಯಾದರೂ ಕೂಡ ಬೆಳಗ್ಗೆ ಎದ್ರೆ ಹೊಡೆದಾಟ ಬಡದಾಟ ನಡೆಯುತ್ತೆ. ನರೇಂದ್ರ ಮೋದಿ ನಿತೀಶ್ ಕುಮಾರ್ ಅನ್ನುವಂಥ ಪಲ್ಟೂರಾಮ್ನ ಜೊತೆಗೆ ಸೇರ್ಕೊಂಡಿದ್ದಾರೆ. ಚಂದ್ರಬಾಬು ನಾಯ್ಡು ಅನ್ನುವಂಥ ಹಿತಶತ್ರು ಇವ್ರ ಜೊತೆ ಇದ್ದಾರೆ. ಸರ್ಕಾರ ನಡೆಸೋದು ಕಷ್ಟ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಂದಂಥ ವಿಚಾರ ಇದು. ಜೂನ್ 4, 2024, ಕೇವಲ ಮತ್ತು ಕೇವಲ 6 ತಿಂಗಳ ಹಿಂದೆ. 6 ತಿಂಗಳ ನಂತರ ಇವತ್ತಿನ ಸ್ಥಿತಿಯನ್ನು ನೋಡಿ. ಯಾರು ಅವತ್ತು ವಿಜೃಂಭಿಸಿದ್ದರೋ, ಯಾರು ಗೆದ್ದಿದ್ದೇನೆ ಎನ್ನುವಂಥ ಭ್ರಮೆಯಲ್ಲಿದ್ದರು, ವಿಭ್ರಮಿತರಾಗಿದ್ದರು, ಅವರನ್ನ ಇವತ್ತು ಇಡೀ ಎಲ್ಲ ವಿಪಕ್ಷಗಳು ಚೀತು ಚೀತು ಅಂತ ಉಗಿತಾ ಇದ್ದಾವೆ. ಅವರ ಬಗ್ಗೆ ವಿಶ್ವಾಸ ಇಲ್ಲ ಅಂತ ತಮಗೆ ತಾವೇ ಹೊಡೆದಾಡ್ಕೋತಾ ಇದ್ದಾವೆ. ನನ್ನ ನಾಯಕತ್ವ ನನ್ನ ನಾಯಕತ್ವ ಅಂತ ಪ್ರತಿಪಾದಿಸ್ತಾ ಇದ್ದಾವೆ. ಯಾವ ನರೇಂದ್ರ ಮೋದಿ ಹೊರಟು ಹೋಗ್ತಾರೆ ಅಂತ ಭಾವಿಸಿದ್ದಾರೋ ಅವರು ಹೋಗೋದಿಲ್ಲ ಅಂತ ಗೊತ್ತಾಗಿದೆ. ಯಾರು RahulGandhi ಬರ್ತಾರೆ ಅಂತ ಅನ್ಕೊಂಡಿದ್ರು ಅವ್ರು RahulGandhi ಬರೋದಿಲ್ಲ ಅಂತ ಗೊತ್ತಾಗಿದೆ. ಇಡೀ ರಾಜಕೀಯ ಭವಿಷ್ಯದ ಬಗ್ಗೆ ಒಂದು ಅಯೋಮಯ ಸ್ಥಿತಿ ವಿಪಕ್ಷದವರಲ್ಲಿ ಉಂಟಾಗಿದೆ. ಇವತ್ತು ಈ ಸಂಚಿಕೆ ಮಾಡ್ತಾ ಇರುವ ಉದ್ದೇಶ ಏನು? ಈ ಸಂಚಿಕೆ ಮಾಡ್ತಾ ಇರುವ ಉದ್ದೇಶ ಏನಂದರೆ, ರಾಜಕೀಯ ಪಡಸಾಲೆಯಲ್ಲಿ 6 ತಿಂಗಳಲ್ಲಿ ಏನು ಬೇಕಾದರೂ ಬದಲಾಗಬಹುದು ಎನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಮ ಜೀವನದಲ್ಲಿ ಯಾವತ್ತೂ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಇದ್ದಂಥ ಮನಸ್ಥಿತಿ ನಮ್ಮದು ಸೇರಿ, ನಾನು ನಿಮ್ಮನ್ನು ಹೊರತಾಗಿದ್ದಂಥ ವ್ಯಕ್ತಿ ಏನಲ್ಲ, ನಾನು ನಮ್ಮ ಈ ಸಾಮಾಜಿಕ ಪರಿವಾರದಲ್ಲಿ ನಾನು ಕೂಡ ಒಬ್ಬ ಸದಸ್ಯ ಅಷ್ಟೇ. ನನ್ನನ್ನು ಸೇರಿ ಈ ದೇಶದಲ್ಲಿ ಹಾಕಿ ಮತದಾರರು ಯಾರ್ಯಾರು ನರೇಂದ್ರ ಮೋದಿ ಅವರು ಮತ ಹಾಕಿದ್ದಾರೋ ಅವರು ಯಾವ ಮಟ್ಟಿಗೆ ನಿರಾಶೆಯಲ್ಲಿದ್ದರು, ಎಷ್ಟು ಹತಾಶರಾಗಿದ್ದರು, ಎಷ್ಟು ತಮ್ಮ ಮನಸ್ಥಿತಿಯನ್ನು ಸಂಪೂರ್ಣವಾಗಿ ಸೋತು ಸುಣ್ಣ ಆದಂಥ ಮನಸ್ಥಿತಿಯಲ್ಲಿದ್ದರು ಅಂತಂದರೆ ಮುಂದೆ ಭಾರತ ದೇಶಕ್ಕೆ ಭವಿಷ್ಯ ಇರೋದಿಲ್ಲ. ರಾಹುಲ್ ಗಾಂಧಿಯವರ ಹಠಾಟೋಪ ಶುರುವಾಗತ್ತೆ. ಮುಂದೆ ವಿಪಕ್ಷಗಳವರ ರುದ್ರ ತಾಂಡವ ನೋಡಿಕೊಂಡು ನಾವು ಅಸಹಾಯಕರಾಗಿ ಕುತ್ಕೋಬೇಕಲ್ಲ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದು ನಿಂತಿದ್ದರು. ಆದರೆ 6 ತಿಂಗಳಲ್ಲಿ ನರೇಂದ್ರ ಮೋದಿ ಮಾಡಿದ ಕೆಲಸಗಳಿದಾವಲ್ಲ, ಆ ಕೆಲಸಗಳು RahulGandhi ತನಗೆ ತಾನೇ ಹಿಮ್ಮುಖ ಆಗಿ ಹೋಗುವ ಹಾಗೆ ಮಾಡಿದವು, ನೇಪಥ್ಯಕ್ಕೆ ಸರಿಯುವ ಹಾಗೆ ಮಾಡಿದವು. ಜೊತೆಗೆ ಸ್ವಯಂಕೃತಾಪರಾಧದಿಂದ RahulGandhi ತನ್ನ ಸ್ಥಾನವನ್ನು ಕಳ್ಕೊಳ್ಳುವಂತಹ ಸ್ಥಿತಿಗೆ ಬರ್ತಾರೆ, ವಿಪಕ್ಷದವರ ವಿಶ್ವಾಸವನ್ನು ಕಳೆದುಕೊಳ್ಳುವ ಸ್ಥಾನಕ್ಕೆ ಬರ್ತಾರೆ. ಮೊದಲೇ ಅಧಿವೇಶನದಿಂದ ಹಿಡಿದು ಇಲ್ಲಿವರೆಗೂ ನೋಡಿ, ಮೊದಲೇ ಅಧಿವೇಶನದಲ್ಲಿ ಇದ್ದಂಥ RahulGandhi ಅವರ ಅಟಿಟ್ಯೂಡು, ಅವತ್ತವರು ತೋರಿಸಿದಂಥ ಕೋದಂಡರಾಮ ಅನ್ನುವಂಥ ಸ್ಟೈಲು, ಅವರ ಬೈಸೆಪ್ಸು, ಅವರ ಟೀ ಶರ್ಟು, ಅವರು ಕೂತ್ಕೊಳ್ತಾ ಇದ್ದಂಥ ಭಂಗಿ, ಜೊತೆಗೆ ಅವರಿಗೆ ಸಪೋರ್ಟ್ ಕೊಟ್ಟಂಥ ಅಖಿಲೇಶ್ ಯಾದವ್, ಅವರಿಗೆ ಸಪೋರ್ಟ್ ಕೊಟ್ಟಂಥ ವಿಪಕ್ಷದ 26 ಪಕ್ಷಗಳು, ಅವರು ನಡೆದುಕೊಳ್ಳಂಥ ರೀತಿ, ಅದೆಲ್ಲವನ್ನೂ ಜೀರ್ಣಿಸಿಕೊಂಡಂಥ NDA ಸರ್ಕಾರ. ಇಷ್ಟನ್ನು ಸುಮ್ಮನೆ ಒಂದ್ಸಲ ಹಿಂದೋಗಿ ಮುಂದೆ ಬಂದ್ಬಿಡಿ. ಇಷ್ಟನ್ನು ಇಲ್ಲಿ ವರ್ಣಿಸ್ಬೇಕಾಗಿಲ್ಲ, ನಡೆದ ಘಟನಾವಳಿಗಳನ್ನು ಮತ್ತೆ ಹೇಳಬೇಕಾಗಿಲ್ಲ. ಏಕೆಂದರೆ ನೀವು ಎಷ್ಟು ಚಕ್ಷುಮತಿಗಳು ಅಂತಂದರೆ, ಅಂದರೆ ಅಂತಶ್ಚಕ್ಷುಗಳನ್ನು ಹೊಂದಿದವರು ಅಂತಂದರೆ, ನಿಮಗೆ ನಡೆದ ಎಲ್ಲ ವಿದ್ಯಮಾನಗಳು ಅಷ್ಟು ತುಂಬ ಚೆನ್ನಾಗಿ ಗೊತ್ತಾಗಿರೋದ್ರಿಂದ ಮತ್ತೆ ಅದನ್ನು ನಾನು ಬಣ್ಣಿಸಬೇಕಾದ ಅಗತ್ಯ ಇಲ್ಲ. NarendraModi ಮಾಡಿದ್ದೇನು? NarendraModi ಮಾಡಿದ್ದು ಬಹಳ ಸಿಂಪಲ್ ಆದಂಥ ಕೆಲಸ. ಏನು ಮಾಡಿದರು? ಯಾವ 400 ಸೀಟುಗಳು ಬಂದಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ಲ, ಆ ಕೆಲಸಗಳನ್ನೆಲ್ಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆ್ಯಕ್ಚುಲಿ ತುಂಬ ದೊಡ್ಡ ಸವಾಲಿನ ವಿಚಾರವೇ ಇದು. ಏಕೆಂದರೆ ಯಾವ ಸರ್ಕಾರಕ್ಕೆ ಬಹುಮತ ಇಲ್ಲವೋ, ಬಹುಮತ ಇಲ್ಲ ಅಂದರೆ ಬಹುಮತ ಇದೆ, ಆದರೆ ಯಾವ ಕ್ಷಣದಲ್ಲಿ ಬೇಕಾದರೂ ಅದು ಅಸ್ಥಿರವಾಗಿರುವಂಥದ್ದು, ಅಭದ್ರವಾಗಿರುವಂಥದ್ದು, ಯಾರು ಬೇಕಾದರೂ ಹಿಂದೆ ಸರಿಬಹುದಾದಂಥ ಸ್ಥಿತಿ ಇರುವಂಥದ್ದು, ಅಯೋಮಯವಾದಂಥ ಸ್ಥಿತಿ, ಹಳವಂಡ. ಅಂಥ ಸಂದರ್ಭದಲ್ಲಿ ಸರ್ಕಾರ ಯಾವ 100 ದಿನಗಳ ಪ್ಲಾನಿಂಗನ್ನು ಇಟ್ಕೊಂಡಿತ್ತೋ ಅದಕ್ಕನುಗುಣವಾಗಿ ವಕ್ಫ್ ಕಾಯ್ದೆಯ ತಿದ್ದುಪಡಿಯನ್ನು ತಂದು ಹಿಡಿಯುತ್ತೆ, 44 ಅಂಶಗಳನ್ನು, ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ತಂದು ಹಿಡಿಯತ್ತೆ, ಬ್ಯಾಂಕಿಂಗ್ ರಿಫಾರ್ಮೇಷನನ್ನು ತೋರಿಸುತ್ತೆ. ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರು 400 ಸೀಟು ಬಂದಾಗ ಅದೆಲ್ಲವನ್ನ ಕಾರ್ಯಗತಗೊಳಿಸಲಿಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡ್ಕೋತಾರೆ, ಅದಕ್ಕೆ ಬೇಕಾದಂಥ ಮಾನಸಿಕ ಸಿದ್ಧತೆಗಳನ್ನ ಮಾಡ್ಕೋತಾರೆ, ಅದಕ್ಕೆ ಬೇಕಾದಂಥ ಕಮಿಟಿಗಳನ್ನ ನಿರ್ಧಾರ ಮಾಡ್ತಾರೆ, ಅದಕ್ಕೆ ಬೇಕಾದ ಹಾಗೆ ಮಂಡನೆ ಮಾಡುವ ಕೆಲಸ ಮಾಡ್ತಾರೆ. ಇದು ಒಂದು ಸೈಡು. ಇನ್ನೊಂದು ಸೈಡು ಸಂಘಟನಾತ್ಮಕವಾಗಿ ಆಲೋಚನೆ ಮಾಡಿ. ಇದು ಸರ್ಕಾರ ಆಡಳಿತ ಯಂತ್ರ ನಡೆಯಲೇಬೇಕು, ಹಿಂದೋ ಮುಂದೋ ಅಧೀರರಾಗದೆ ಮುಂದುವರಿತಾರೆ NarendraModi. ತನಗೆ ಬೇಕಾದಂಥ ಎಲ್ಲ ಆಲೋಚನೆಗಳೇನಿದಾವೆ, ಸಂಕಲ್ಪಗಳೇನಿದಾವೆ, ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಬೇಕಾದಂಥ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಇನ್ನೊಂದು ಕಡೆ ಒಂದು ಗೆರೆಯನ್ನು ಚಿಕ್ಕದಾಗಿ ಮಾಡಲಿಕ್ಕೆ ಇನ್ನೊಂದು ಉದ್ದ ಗೆರೆಯನ್ನೇ ಎಳೆಯಬೇಕು ಅನ್ನುವಂಥ ಒಂದೇ ಒಂದು ಪಾಲಿಸಿ NarendraModi ಅವ್ರದ್ದು. ಅದು ಗುಜರಾತ್ ಕಾಲದಿಂದ ನಾವು ನೋಡ್ಕೊಂಡು ಬಂದಿರುವುದು. ಒಂದು ಗೆರೆಯನ್ನು ಚಿಕ್ಕದು ಮಾಡೋ ಮೂಲಕ ತನ್ನ ಸರಿಸಮ ಮಾಡಿಕೊಳ್ಳೋದು ಅಥವಾ ತನಗಿಂತ ಚಿಕ್ಕದನ್ನಾಗಿ ಮಾಡೋದಲ್ಲ, ತನ್ನ ಗೆರೆಯನ್ನು ಪಕ್ಕದ ಗೆರೆಗಿಂತ ಉದ್ದವಾಗಿ ಎಳೆಯುವ ಮೂಲಕ ತನ್ನ ವ್ಯಾಪ್ತಿಯನ್ನು ಬೆಳೆಸಿಕೊಳ್ಳೋದು NarendraModiಯವರ ಯಾವಾಗಲೂ ಕಾರ್ಯಶೈಲಿ. ನೀವು ಗಮನಿಸ್ತಾ ಬನ್ನಿ, 2001 ಅಕ್ಟೋಬರಿಂದ ಹೇಳ್ತಾ ಇರೋದು ನಾನು. 2001 ಅಕ್ಟೋಬರಿಂದ ಇಲ್ಲಿಯವರೆಗೂ NarendraModiಯವರ ನಡೆ ಅದೇ ರೀತಿ ಇರುವಂಥದ್ದು. ಎಲ್ಲ ಚುನಾವಣೆ ನೋಡಿ ನೀವು, ಗುಜರಾತ್ ಚುನಾವಣೆಯನ್ನು ಅದು ಮತ್ತೊಂದು ಸಲ ಪ್ರಸ್ತಾಪ ಮಾಡ್ತೇನೆ. ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದರೆ, ಅದನ್ನು ವಿಶ್ಲೇಷಿಸ್ತಾ ಹೋದರೆ ಸಂಚಿಕೆ ಭಾಳ ಸುದೀರ್ಘ ಆಗಿಬಿಡುತ್ತೆ.
ಮತ್ತೊಂದು ಕಡೆ ಮಷಿನರಿ, ಎಲೆಕ್ಷನ್ ಮಷಿನರಿ, ಒಂದರ ಹಿಂದೊಂದರಂತೆ ಚುನಾವಣೆ, ಒಂದರ ಹಿಂದೊಂದರಂತೆ ಚುನಾವಣೆ. ಆ ಚುನಾವಣೆಗೆ ಬೇಕಾದಂಥ ತಯಾರಿಯನ್ನು ಎಷ್ಟು ದಕ್ಷವಾಗಿ ನಿರ್ವಹಿಸಿದರು ಅಂದರೆ ನರೇಂದ್ರ ಮೋದಿ, ಆತನ ಗೆರೆಯನ್ನು ಚಿಕ್ಕದು ಮಾಡಬೇಕು ರಾಹುಲ್ ಗಾಂಧಿದು ಅಂದರೆ ನಮ್ಮ ಗೆರೆ ಉದ್ದಾಗಬೇಕು, ಆತನ ಗೆರೆ ಚಿಕ್ಕದು ದುರ್ಬಲ ಅನ್ಬೇಕು ಅಂತಂದರೆ ಆತ ಚುನಾವಣೆಯಲ್ಲಿ ಸೋಲಬೇಕು. ರಾಜಕಾರಣದಲ್ಲಿ ಇರೋದು ಒಂದೇ ಒಂದು ಅಳತೆಗೋಲು, ಅದು ಸೀಟುಗಳನ್ನು ಗಳಿಸುವುದು. ರಾಜಕಾರಣದಲ್ಲಿರೋದು ಒಂದೇ ಒಂದು ಅಳತೆಗೋಲು, ಅದೇನಪ್ಪ ಅಂತಂದರೆ ಬೇರೆಯವರಿಗೆ ಸೀಟುಗಳನ್ನು ತಂದು ಕೊಡುವಂಥ ಶಕ್ತಿಯನ್ನು ನಾವು ಹೊಂದುವಂಥದ್ದು, ಬಲವರ್ಧನೆ ಮಾಡಿಕೊಳ್ಳುವಂಥದ್ದು. ಅದು ಯಾವಾಗ ಸಾಧ್ಯ ಆಗುವುದಿಲ್ಲ, ಆವಾಗ ಜೊತೆಗಿರುವವರೇ ಕೈಬಿಟ್ಟು ಹೊರಟು ಹೋಗುತ್ತಾರೆ. ರಾಹುಲ್ ಗಾಂಧಿಗಾಗಿರೋದು ಅದೇ. ಈಗ ಕಾಂಗ್ರೆಸ್ ಹೆಸರು ಹೇಳಿಕೊಂಡು ಓಟುಗಳನ್ನು ತರ್ತೀನಿ ಅಂತ ಅಖಿಲೇಶ್ ಯಾದವ್ ಹೋಗುವುದಿಲ್ಲ. ಕಾಂಗ್ರೆಸ್ ಹೆಸರು ಹೇಳ್ಕೊಂಡು ಓಟ್ ತರ್ತೀನಿ ಅಂತ ಮಮತಾ ಬೇಗಂ ಹೇಳೋದಿಲ್ಲ. ಕಾಂಗ್ರೆಸ್ ಹೆಸರು ಹೇಳ್ಕೊಂಡು ಓಟ್ ತರ್ತೀನಿ ಅಂತ ಜಾರ್ಖಂಡ್ನವ್ರು ಹೇಳೋದಿಲ್ಲ, ಛತ್ತೀಸ್ಗಢದವ್ರು ಹೇಳೋದಿಲ್ಲ, ಯಾರು ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂದರೆ ಇವರ ಹೆಸರನ್ನು ಹೇಳಿದರೆ ಓಟ್ ಬರೋದಿಲ್ಲ ಅನ್ನೋದು ಪ್ರಾಯಶಃ ಸಿದ್ಧ ಆಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಬಂದಂಥ ಚುನಾವಣೆಗಳು ಒಂದಲ್ಲ ಎರಡಲ್ಲ. ಹರಿಯಾಣ ಚುನಾವಣೆ ಇರಬಹುದು, ಜಾರ್ಖಂಡ್ ಚುನಾವಣೆ ಇರಬಹುದು, ಜಮ್ಮು ಕಾಶ್ಮೀರ ಚುನಾವಣೆ ಇರಬಹುದು, ಮಹಾರಾಷ್ಟ್ರ ಬಿಡಿ, ಮಹಾರಾಷ್ಟ್ರ ಐತಿಹಾಸಿಕದ, ಅದಕ್ಕಿಂತ ದೊಡ್ಡ ಉದಾಹರಣೆ ನಮ್ಗೆ ಇನ್ನೊಂದು ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಎಲ್ಲಕ್ಕಿಂತ ಕಡಿಮೆ ಸೀಟುಗಳನ್ನು ಪಡೆಯುವ ಮೂಲಕ ಕಾಂಗ್ರೆಸ್ಸು ತನ್ನ ಅಸ್ತಿತ್ವವನ್ನೇ ಕಳ್ಕೊಂಡ್ಬಿಡುತ್ತೆ. ಇದು ಮುಂದಿನ ದಿನಗಳಿಗೆ ಯಾವ ದಿಕ್ಸೂಚಿ? ಮುಂದಿನ ದಿನಗಳಿಗೆ ಯಾವ ದಿಕ್ಸೂಚಿ ಅಂದರೆ ಇವರ ಮೈತ್ರಿ ಪಕ್ಷವಾದಂಥ ಬಿಹಾರದಲ್ಲಿ RJD Congress ಹೇಳಿದ ಹಾಗೆ ಕೇಳೋದಿಲ್ಲ. ಯಾವ ಲಾಲು ಯಾದವ್ ರಾಹುಲ್ ಗಾಂಧಿನೇ ನಮ್ಮ ನಾಯಕ ಅಂತ ಇಂಡಿಯಾ ಅಲಯನ್ಸ್ನಲ್ಲಿ ಹೇಳಿದ ಮನುಷ್ಯ ಈಗ ಮಮತಾ ಬೇಗಂ ಅವರ ನಾಯಕತ್ವವನ್ನು ವಹಿಸಿಕೊಳ್ಳಿ, ರಾಹುಲ್ ಗಾಂಧಿ ಅಗತ್ಯ ಇಲ್ಲ ಅಂತ ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ. ಬಿಹಾರದಲ್ಲಿ ನಡೆಯುವಂಥ ನವೆಂಬರ್ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಗೆ ಯಾವುದೇ ರೀತಿಯ ಪಾತ್ರ ಇಲ್ಲ. ಅದನ್ನು ಬಿಟ್ಟರೆ ದಿಲ್ಲಿಯ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಇಲ್ಲಿವರೆಗೂ ಅಡ್ರೆಸ್ಸೇ ಮಾಡಿಲ್ಲ. ಒಬ್ಬ ಸಂದೀಪ್ ದೀಕ್ಷಿತ್, ಒಬ್ಬ ಅಜಯ್ ಮಾಕನ್ ಮೂರನೇ ಶಕ್ತಿಯಾಗಿ ಹೊರಹೊಮ್ತಾ ಇದ್ದಾರೆ ವಿನಃ ಆಮ್ ಆದ್ಮಿ ಪಕ್ಷಕ್ಕೆ ಪ್ರಬಲ ಸವಾಲೊಡ್ಡಬಲ್ಲಂಥ ಪಕ್ಷವಾಗಿ ಕಾಂಗ್ರೆಸ್ ಇವತ್ತಿನವರೆಗೂ ದಿಲ್ಲಿಯಲ್ಲಿ ಬರಲೇ ಇಲ್ಲ. ಹಾಗೆ ನೋಡಿದರೆ ದಿಲ್ಲಿಯಲ್ಲಿ ಮೂರು ಮೂರು ಅವಧಿಗೆ ಸರ್ಕಾರ ನಡೆಸಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಅವಸಾನದ ಅಂಚಿನಲ್ಲಿ ಹೇಗೆ ಬಂದಿದೆ ಅಂದರೆ ಅದು ಮೂರನೇ ಪಕ್ಷವಾಗಿ ಕೂತ್ಕೊಂಡಿದೆ, ಹೋರಾಟ ಮಾಡಲೇಬೇಕು ಅಂತ ಅನಿವಾರ್ಯ ಸ್ಥಿತಿಯಲ್ಲಿ ಬಂದಿದೆ. ಯಾಕೆ ಇದನ್ನೆಲ್ಲ ಇವತ್ತು ಚರ್ಚೆ ಮಾಡಿದೆ ಅಂದರೆ, ರಾಜಕೀಯ ಪಡಸಾಲೆಯಲ್ಲಿ ಒಬ್ಬ ವ್ಯಕ್ತಿ ಆತ್ಮವಿಶ್ವಾಸದಿಂದ ಹೊರಟಂಥ ಸಂದರ್ಭದಲ್ಲಿ ತನ್ನ ಸಂಕಲ್ಪ ಏನಿದೆ ಅದನ್ನು ಅನುಷ್ಠಾನ ಮಾಡೇ ಮಾಡ್ತೀನಿ ಅನ್ನುವಂಥ ಸಂದರ್ಭದಲ್ಲಿ ಇಡೀ ವ್ಯವಸ್ಥೆ ಆತನ ಜೊತೆಗೆ ನಿಲ್ಲತ್ತೆ ಅನ್ನೋದಕ್ಕೆ ಈ 6 ತಿಂಗಳಲ್ಲಿ ನರೇಂದ್ರ ಮೋದಿ ಅವರೇ ಸಾಕ್ಷಿಯಾಗಿ ನಿಲ್ತಾರೆ. ಜೀವಂತ ಸದೃಶ ವ್ಯಕ್ತಿಯಾಗಿ, ಸಾದೃಶ ಸ್ವರೂಪಿಯಾಗಿ ಈ ದೇಶವನ್ನು ಮುನ್ನಡೆಸುವ ನಾಯಕನಾಗಿ ಹೊರಹೊಮ್ಮುತ್ತಾರೆ. 6 ತಿಂಗಳಾದ ಕಾರಣಕ್ಕೆ ಇದೊಂದು ಸಿಂಹಾವಲೋಕನವನ್ನು ತಮಗೋಸ್ಕರ ಮಾಡಿದೆ. ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.